ನಿಮ್ಗೆ ಕಿತ್ತಾಳೆ ಹನ್ನ ತಂದಿವ್ ನೀ ಮಾದಪ್ಪ, ಕಿತ್ತಾಡಿ ಬರುವ ಬರಸೆಗೆ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ತಮಗೆ ಸ್ವಚ್ಛಂದ ಈ ಸಭೆಗೆ ಒಮ್ಮನೆದಿ ಬಂದು ತಮ್ಮ ಎದಿ ನಿಂತು ಆಸೀನರಾದ ನಿಮಗೆ, ಆಸೀನರಾದ ತಮಗೆ, ಅಧ್ಯಕ್ಷರಾದ ಅತಿಥಿಗಳು ಆದ ಊರ ಗಣ್ಯ ಮಹನೀಯರಿಗೆ, ಅಧ್ಯಕ್ಷರಾದ ಅತಿಥಿಗಳು ಆದ ಊರ ಗಣ್ಯ ಮಹನೀಯರಿಗೆ, ಎಲ್ಲ ಗುರುವೃಂದ ಗುರುಮಾತೆ ಬಳಗ.
ಜ್ಯೋತಿ ಬೆಳಗಿಸು, ಆತ್ಮ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು, ಆತ್ಮ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು.
I'm welcoming all the parents to the school.
A pleasant welcome.
ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಎಂಬ ವಿಶ್ವಗುರು ಬಸವಣ್ಣನವರ ವಚನವನ್ನು ಸ್ಮರಣೆಯನ್ನು ಮಾಡಿಕೊಂಡು, ನಮ್ಮ ಬಾಗಲಕೋಟೆ ಜಿಲ್ಲೆಯ ಆರಾಧ್ಯ ದೈವರಾಗಿರ್ತಕ್ಕಂಥ ರೈತ ಪರಂಪರೆಯ ಬೆಳಕನ್ನು ವಿಶ್ವಕ್ಕೆ ನೀಡಿರ್ತಕ್ಕಂಥ ಪರಮಪೂಜ್ಯ ಮಳೆರಾಜೇಂದ್ರ ಸ್ವಾಮಿ ಮಹಾಸ್ವಾಮಿಗಳವರ ಎಲ್ಲ ಮಳೆರಾಜೇಂದ್ರ ಮಠದ ಪರಮಪೂಜ್ಯ ಶ್ರೀಗಳವರ ಪಾದಕಮಲಗಳಿಗೆ ನನ್ನ ಭಕ್ತಿ ನಮನಗಳನ್ನು ಸಲ್ಲಿಸಿ, ಈ ಒಂದು ಮಳೆರಾಜೇಂದ್ರ ಸ್ವಾಮಿ ಮಠದ ಪರಿಸರದಲ್ಲೇ ಇರ್ತಕ್ಕಂಥ ಪ್ರಕೃತಿದತ್ತವಾಗಿ ಸೌಂದರ್ಯಯುತವಾಗಿರ್ತಕ್ಕಂಥ ಈ ಪ್ರಕೃತಿಯ ಮಡಲಲ್ಲಿರ್ತಕ್ಕಂಥ ನಮ್ಮ ಶ್ರೀ ಹುಚ್ಚೇಶ್ವರ ಮತ್ತು ಶ್ರೀರಾಮ ಆಂಗ್ಲ ಮಾಧ್ಯಮ ಶಾಲೆಯ 2024 ಮತ್ತು 25ನೇ ಸಾಲಿನ ಈ ಪಾಲಕರ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಶ್ರೀಶೈಲ್ ನರಸಿಂಹಗೌಡ ಸರ್ ಅವರೇ, ಮತ್ತು ಈ ಸಂಸ್ಥೆಯ ಬೆಳೆಯುವುದಕ್ಕೆ ತಮ್ಮ ಅನುಪಮ ಸೇವೆಯನ್ನು ಸಲ್ಲಿಸಿರತಕ್ಕಂಥ ಎಸ್.ಎಂ. ಬಡಿಗೇರ್ ಸರ್ ಅವರೇ, ಮತ್ತು ಅದೇ ರೀತಿ ಇನ್ನೋರ್ವ ಈ ವಿಶೇಷವಾಗಿ ಇಂಥ ಒಂದು ಪರಿಸರದೊಳಗೆ ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥ ಸಂಕಲ್ಪ ಮಾಡಿಕೊಂಡಿರ್ತಕ್ಕಂಥ ನಮ್ಮ ಅನ್ಸುಂಗಿ ಸರ್ ಅವರ ದಂಪತಿಗಳು, ವಿಶೇಷವಾಗಿ ನಮ್ಮ ರಾಜು ಸರ್ ಅವರು ಮತ್ತು ಅವರ ದಂಪತಿಗಳು ಎರಡು ಮಾತು ಬಹಳ ಸುಂದರವಾಗಿ ಮಾತಾಡಿದರು ನಮ್ಮ ಅಕ್ಕವರು. ವಿಶೇಷವಾಗಿ ಐನ್ಸ್ಟೀನ್ ಅವರ ಬಗ್ಗೆ ಹೇಳುವಂಥ ಸಂದರ್ಭದೊಳಗೆ, ಜೊತೆಗೆ ಪಾಲಕರೇ ದೇವರು ಅನ್ನುವಂಥ ಏನು ಎರಡು ಮಾತದವಲ್ಲ, ಇದು ಹೃದಯ ಸ್ಪರ್ಶಿಯಾದ ಮಾತುಗಳು ಅನ್ನುವಂಥದ್ದನ್ನು ನಾನಿಲ್ಲಿ ಸ್ಮರಣೆ ಮಾಡ್ಕೊಳ್ತೀನಿ. ಒಂದು ಶಾಲೆಗೆ ಮಕ್ಕಳು ದೇವರಾದರೆ, ಒಂದು ಸಂಸ್ಥೆಯ ಆಡಳಿತವನ್ನು ನಡೆಸ್ತಕ್ಕಂಥ ಆಡಳಿತ ಮಂಡಳಕ್ಕೆ ಪಾಲಕರೇ ನಿಜವಾದ ದೇವರು ಅನ್ನುವಂಥ ಮಾತನ್ನು ಸ್ಮರಣೆ ಮಾಡಿಕೊಂಡಿರ್ತಕ್ಕಂಥ ಸಂಗೀತನವರಿಗೆ ವಿಶೇಷವಾದ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಇನ್ನೋರ್ವ ನಮ್ಮ ಮಂಗಳಗುಡ್ಡ ಸರ್ ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಜೊತೆಗೆ ನನ್ನ ಜೊತೆನೇ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಕನ್ನಡ ವಿಭಾಗದ ಕ್ರಿಯಾಶೀಲ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ, ಭಾಷಾ ವಿಜ್ಞಾನ ಕ್ಷೇತ್ರದೊಳಗೆ ಅಪಾರವಾದ ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಪ್ರೊಫೆಸರ್ ಸಂಗಮೇಶ್ ಬ್ಯಾಳಿ ಸರ್ ಅವರೇ, ಮತ್ತೆಲ್ಲ ಈ ಒಂದು ಶಾಲೆಯ ನನ್ನ ಸಹೋದರ ಸಹೋದರಿಯ ಗುರುಮಾತೆಯರೇ, ವಿಶೇಷವಾಗಿ ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪಾಲಕರ ಸಭೆಯಲ್ಲಿರ್ತಕ್ಕಂಥ ಸಹೋದರರೇ ಮತ್ತು ಸಹೋದರಿಯರೇ, ಗುರು ಹಿರಿಯರೇ, ನನ್ನ ಮುದ್ದು ಮಕ್ಕಳೇ, ತಮ್ಮೆಲ್ಲರ ಹೃದಯ ಮಂದಿರಕ್ಕೆ ನನ್ನ ಶರಣು ಶರಣಾರ್ಥಿಗಳನ್ನು ನಾನು ಮೊದಲಿಗೆ ಅರ್ಪಿಸ್ತಾ ಇದ್ದೇನೆ. ನಾನಿಲ್ಲಿ ಅನಿರೀಕ್ಷಿತವಾಗಿ ಬಂದೆ ನಾನು ಅನ್ಸುತ್ತೆ. ನಾನು ನನ್ನ ಪರಿಚಯ ಮಾಡಿಕೊಡ್ಬೇಕಾದಾಗ ಅಕ್ಕವರು ಭಾಳ ವಿಶೇಷವಾಗಿ ಹೇಳಿದ್ರು. ನನಗೆ ನನ್ನ ಪ್ರಾಥಮಿಕ ಈ ಎಲ್ಲ ಶಾಲೆಗೆ ಬಂದ ಕೂಡ ನಾವು ಕೂಡ ಪ್ರಾಥಮಿಕ ಶಾಲೆ ಒಳಗೆ ಬೆಳೆದು ಬಂದವ್ರೆ. ಅವತ್ತಿನ 1987ರೊಳಗೆ ನಾನು ಪ್ರಥಮ ವರ್ಷ 1ನೇ ತರಗತಿ ಇದ್ದಾಗಿನ ಒಂದಿಷ್ಟು ವಿಚಾರಗಳು ನೆನಪಾಯಿತು. ಜೊತೆಗೆ ಭಾಳ ಮುಖ್ಯವಾಗಿ ರವೀಂದ್ರನಾಥ್ ಟ್ಯಾಗೋರ್ ಅವರ ನೆನಪುಗಳು ಕಾಡ್ತಾ ಇದ್ದಾವೆ ಅಂತ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಪಾಲಕರು ಮತ್ತು ಮಕ್ಕಳು ಒಂದು ಕಡೆ ಹೇಳ್ತೀವಿ ನಾವು, ಬೋಧನೆ, ಪಠ್ಯಪುಸ್ತಕ ಮತ್ತು ವಿದ್ಯಾರ್ಥಿಗಳ ಮಧ್ಯದಲ್ಲಿ ಒಂದು ರೀತಿ ಸಂವಾದ ನಡೀತೈತಿ. ಎರಡನೇ ಹಂತದೊಳಗೆ ಇಲ್ಲಿ ಆ ಶಾಲೆಯ ಆಡಳಿತ ಮಂಡಳಿಯವರು, ಪಾಲಕರು ಮತ್ತು ಮಕ್ಕಳ ಮಧ್ಯದಲ್ಲಿ ಮತ್ತೊಂದು ಹಂತ, ಎರಡು ಹಂತದೊಳಗೆ ಇಲ್ಲೇ ಕೆಲಸ ನಡೀತಾ ಐತಿ ಅನ್ನುವಂಥದ್ದನ್ನು ನಾನು ಈ ಒಂದು ಶಾಲೆಯ ನಾನು ನಮ್ಮ RC Chittapatgi sir ಅವ್ರಿಗೆ ಕೃತಜ್ಞತೆ ಹೇಳ್ಬೇಕು. ನಮ್ಮ ಸಂಗಮೇಶ್ ಬ್ಯಾಳಿ ಸರ್ಗೆ ಇವತ್ತು ಮುಂಜಾನೆ ಬರ್ಬೇಕಾದ್ರೆ ನಾವೆಲ್ಲ ಡಿಗ್ರಿ ಕಾಲೇಜ್ನಾಗ ಒಂದು 17-18 ವರ್ಷಗಳಿಂದ BA, BCom, BSc, BCA ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಕ್ಕಂಥವ್ರು. ಆದ್ರೆ ನಾವು ನಮ್ಮನ್ನ ಯಾಕೆ ಈ ಪ್ರಾಥಮಿಕ ಶಾಲೆಗೆ ಕರೆದ್ರೆ ಅಂತೇಳಿ ನಾನು ಅಂದಾಗ ನಾವು ಅನ್ಕೊಂಡಿವಿ, ಅದು ನಮ್ಮವ್ರು ಅಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಇರ್ತಾರೆ. ಸುಮ್ಮನೆ ಇದು ಭಾಳ, ಯಾಕಂದ್ರೆ ಪಾಲಕರ ಸಭೆ ಇದ್ರ ಮುಖ್ಯ ಉದ್ದೇಶ ಏನು ಅನ್ನುವಂಥದ್ದನ್ನು ನಿಮ್ಗೆ ನಿಮ್ಮ ಮಕ್ಕಳ ಶೈಕ್ಷಣಿಕವಾಗಿರ್ತಕ್ಕಂಥ ಪ್ರಗತಿಯನ್ನು ನಿಮ್ಮ ಮುಂದೆ ಮುಕ್ತವಾಗಿ ಚರ್ಚೆ ಮಾಡ್ತಕ್ಕಂಥದ್ದನ್ನು. ಇವತ್ತಿನ ದಿನಮಾನ ತಂತ್ರಜ್ಞಾನ ಕಾಲದೊಳಗೆ ಮೊಬೈಲ್ ದಾಸರಾಗ್ತಕ್ಕಂಥ ಈ ಯುವ ಸಮುದಾಯ ಆ ಮೊಬೈಲ್ನಿಂದ ಮುಕ್ತಿಯಾಗಿ ನಾವು ಒಂದು ಕಡೆ ಹೇಳ್ತೀವಿ, ಮೊಬೈಲ್ ನಾನು ತಲೆ ತೆಗಿ ಮೊಬೈಲ್ ನೋಡಿದ್ರಂದ್ರೆ ನಾ ಎಲ್ಲಿದ್ದೀನಂತ ಗೊತ್ತು ಮಾಡಂಗಿಲ್ಲ. ಆದ್ರೆ ಅದ ಒಂದು ಪುಸ್ತಕ ನೀ ನನ್ನ ತಲೆ ತಗ್ಗಿಸಿ ಓದು, ಜಗತ್ತಿನೊಳಗೆ ನಾನು ನಿನ್ನ ತಲೆ ಎತ್ತಿ ನೋಡುವಂಗೆ ಸಾಧನೆ ಮಾಡ್ತೈತಿ ಅನ್ನುವಂಥ ಒಂದು ವಿಚಾರವನ್ನು ನಾನು ನೆನಪಾಗ್ತೈತಿ ವಿಶೇಷವಾಗಿ.
ಮತ್ತು ಮೊಬೈಲ್ ಬಳಕೆನೂ ಬೇಕು, ಸತ್ಕಾರ್ಯಗಳಿಗೆ ಮಾತ್ರ ಬಳಸಬೇಕು, ಒಳ್ಳೆಯ ದೃಷ್ಟಿಯಿಂದ ಬಳಸೋದಿತ್ತಂದ್ರೆ. ಆದ್ರೆ ಬಹುತೇಕ ಇವತ್ತು ತಂತ್ರಜ್ಞಾನದಿಂದ ತಂತ್ರಜ್ಞಾನಯುಕ್ತವಾಗಿರ್ತಕ್ಕಂಥ ಈ ಜಗತ್ತಿನೊಳಗೆ ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಯಾವ ಮಟ್ಟದೊಳಗೆ ನಾನೀಗ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು ಪ್ರಾರ್ಥನೆ ಗೀತೆ ಹಾಡುವಾಗ, ಸ್ವಾಗತ ಗೀತೆ ಹಾಡುವಾಗ ಎಷ್ಟು ಸುಂದರವಾಗಿ ಪದಗಳನ್ನು ಬಳಸಿದ್ರಲ್ಲಿ. ಆ ಮಕ್ಕಳು ಬಳಸ್ತಕ್ಕಂಥ ಪದ ಹೃದಯ ತುಂಬಿ ಬರಬೇಕಂತ ಪದಗಳನ್ನು ಬಳಸಿದರು. ಸ್ವಚ್ಛಂದವಾಗಿರ್ತಕ್ಕಂಥದ್ದು, ಮಧುರವಾಗಿರ್ತಕ್ಕಂಥದ್ದು. ನಾವು ಮಕ್ಕಳಿಗೆ ಕಲಿಸಬೇಕಾಗಿದ್ದು ಬಹಳ ಮುಖ್ಯವಾಗಿ ನಾನು ಹೇಳ್ತೀನಿ, ಪಾಲಕರಲ್ಲಿ ಒಂದು ಸಂಸ್ಕಾರ ಬೇಕು. ಯಾವ ಮಕ್ಕಳಿಗೆ ಸಂಸ್ಕಾರಯುತವಾದ ಶಿಕ್ಷಣ ಕೊಡ್ತೀರೋ, ನಾವು ಹೇಳ್ತೀವಿ, ನಮ್ಮ ಮಕ್ಕಳು ಶಾಲೆಗೆ ಹೋಗ್ಯಾರ, ಅಲ್ಲೇ ಮಾಸ್ತರ್ಗಳು ಏನಾರ ಕಲಿಸ್ತಾರೆ ಬಿಡು, ಏನೋ ಹೋಮ್ವರ್ಕ್ ಕೊಟ್ಟಿರ್ತಾರೆ. ನಾವು ಹೋಮ್ವರ್ಕ್ ಬಗ್ಗೆ ಚರ್ಚೆ ಮಾಡ್ತೀವಿ. ವಿಶೇಷವಾಗಿ ಹೋಮ್ವರ್ಕ್ ಅನ್ನುವಂಥದ್ದು ಮನೆಯೊಳಗೆ ಮಾಡ್ತಕ್ಕಂಥ ಕೆಲಸ, ಶಿಕ್ಷಕರು ಮಕ್ಕಳಿಗೆ ಹಾಕಿ ಕೊಟ್ಟಿರ್ತಾರೆ. ಹೇಳಿದರು ಮೇಡಮ್ ಅವರು ನಿರೂಪಣೆ ಮಾಡುವಾಗ ಕೆಲವೊಂದಿಷ್ಟು.
ಅದ್ಭುತ ನಟನೆಗೆ ಗುರು ಎಂದು ಹೇಳುತ್ತಾ, ಸೊ ಇವತ್ತಿನ ಒಂದು ಈ ಮಕ್ಕಳ ಒಂದು ಶಿಕ್ಷಣದ ಕುರಿತು ಆಗಿರ್ಬೋದು, ಸೊ ಮಕ್ಕಳಲ್ಲಿನ ಒಂದು ಬೌದ್ಧಿಕ ಮಟ್ಟ, ಗುಣಾತ್ಮಕ ಮಟ್ಟ, ಸೊ ಇವುಗಳ ಬಗ್ಗೆ ಇಂದು ಚರ್ಚಿಸುವ ಸಲುವಾಗಿ ಸೊ ಗೌರವಾನ್ವಿತ ಅತಿಥಿಗಳನ್ನು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದೇವೆ. ಸೊ ಅದೇ ರೀತಿಯಾಗಿ ಈ ಒಂದು ಶಿಕ್ಷಣ ಎನ್ನುವುದು ನಿಂತ ನೀರಲ್ಲ, ಸದಾ ಹರಿಯುತ್ತಿರುವ ನೀರಿದ್ದಂತೆ. ಸೊ ಆ ಒಂದು ನೀರಿನಲ್ಲಿ ಈಜುತ್ತಿರುವ ಈ ವಿದ್ಯಾರ್ಥಿಗಳನ್ನು ದಡ ಸೇರಿಸುವ ಒಂದು ಪರಿಕಲ್ಪನೆ ಏನಪ್ಪಾ ಅಂದರೆ, ಅದರ ಬಗ್ಗೆ, ಆ ಅಂಶಗಳ ಬಗ್ಗೆ ಇವತ್ತ ನಾವು ಡಿಸ್ಕಷನ್ ಮಾಡುವಂಥ ಒಂದು ಅಂಶ ಆಗಿರುತ್ತದೆ. ಸೊ ಒಬ್ಬ ವಿದ್ಯಾರ್ಥಿಯ ಉತ್ತಮ ವಿಕಾಸಕ್ಕೆ ಶಾಲೆ ಮತ್ತು ಶಿಕ್ಷಕರು, ಪಾಲಕರು ಮುಖ್ಯವಾಗಿ ಜವಾಬ್ದಾರರಾಗಿರುತ್ತಾರೆ. ಸೊ ಆ ಜವಾಬ್ದಾರಿಯಲ್ಲಿ ಪಾತ್ರಗಳು ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ಮಕ್ಕಳ ಒಂದು ಶಿಕ್ಷಣದ ರೀತಿಯಲ್ಲಿ ಜವಾಬ್ದಾರಿ, ಈಗ ನಮ್ಮ ಮಕ್ಕಳನ್ನು ನಾವು ಈಗ ಸ್ಕೂಲಿಗೆ ಕಳಿಸ್ಲಿಕ್ಕತ್ತೀವಿ ಅಂದ್ರೆ ಅದು ಒಂದು ಜವಾಬ್ದಾರಿ. ಆ ಜವಾಬ್ದಾರಿಗೆ ನಮ್ಮ ಪಾತ್ರಗಳು ಏನು, ಆ ಪಾತ್ರಗಳು ಯಾವ ರೀತಿಯಾಗಿ ನಾವು ನಿರ್ವಹಿಸಬೇಕು ಅನ್ನುವುದನ್ನು ಕೂಡ ಇವತ್ತಿನ ಈ ಸಭೆಯಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಅದೇ ರೀತಿಯಾಗಿ ವಿದ್ಯಾರ್ಥಿಗಳನ್ನ ಭೌತಿಕವಾಗಿ, ಗುಣಾತ್ಮಕವಾಗಿ, ಶಾರೀರಿಕವಾಗಿ, ದೈಹಿಕವಾಗಿ ಒಂದು ಶಾಲೆ ಆಗಿರ್ಬೋದು, ಪಾಲಕರು ಆಗಿರ್ಬೋದು, ಯಾವ ರೀತಿಯಾಗಿ ಅವರನ್ನ ನಾವು ನಿರ್ಮಾಣ ಮಾಡ್ತೀವಿ ಅನ್ನೋದನ್ನು ಕೂಡ ನಾವು ಇವತ್ತಿನ ಈ ಒಂದು ಸಭೆಯಲ್ಲಿ ಚರ್ಚಿಸಲಾಗುವುದು. Student life is golden life ಅಂತ ಕರಿತೀವಿ ನಾವು. So student life is golden life ಅಂದ್ರೆ ಸ್ಟೂಡೆಂಟ್ಗಳ ಜೀವನ ಹೆಂಗಂದ್ರೆ ಬಂಗಾರ ಇದ್ದಂಗೆ ಅಂತ ಹೇಳ್ತೀವಿ ನಾವು. ಸ್ಟೂಡೆಂಟ್ಗಳ ಜೀವನ ಬಂಗಾರ ಇದ್ದ ಹಾಗೆ ಆ ಬಂಗಾರನ ಹೊಳಪುವ ರೀತಿಯಲ್ಲಿ ಮಾಡ್ತಕ್ಕಂಥ ಕೆಲಸ ಈ ನಮ್ಮ ಶಿಕ್ಷಕರದ್ದು ನಮ್ಮ ಕರ್ತವ್ಯವಾಗಿರ್ತದೆ. ಸೊ ಅಂತಹ ಒಂದು ಈ ಮಕ್ಕಳನ್ನು ಗೋಲ್ಡನ್ ಆಗಿ ಮಾಡುವಂತಹ ನಮ್ಮ ಶಿಕ್ಷಕರಿಗೂ ಕೂಡ ನಾನು ನಮಸ್ಕಾರಗಳನ್ನು ಹೇಳುತ್ತೇನೆ. ಸೊ ಅದೇ ರೀತಿಯಾಗಿ ಮಕ್ಕಳನ್ನು ನಾವು ಮುಖ್ಯವಾಗಿ ಈ ಪ್ರಾಥಮಿಕ ಹಂತದಲ್ಲಿ ನಾವು ವಿದ್ಯಾರ್ಥಿಗಳ ಮನಸ್ಸನ್ನು, ಅವರ ಬೌದ್ಧಿಕ ಮಟ್ಟವನ್ನು, ಫೌಂಡೇಶನನ್ನು ನಾವು ಪ್ರಾಥಮಿಕ ಹಂತದಲ್ಲಿ ಮಾತ್ರ ಕಾಣಬೇಕಾಗುತ್ತದೆ. ಯಾಕಪ್ಪ ಅಂದ್ರೆ ಫೌಂಡರ್ ಪಿಲ್ಲರ್ ಅಂದರೆ ಪ್ರಾಥಮಿಕ ಹಂತದಲ್ಲಿ ನಾವು ಮಕ್ಕಳಿಗೆ ಮುಖ್ಯವಾಗಿ ಪ್ರಾಥಮಿಕ ಹಂತದಲ್ಲಿ ನೀಡಿದಂತಹ ಒಂದು ಒಳ್ಳೆಯ ಬೇಸಿಕ್ ಫೌಂಡೇಶನ್ ಏನಿದೆಯಲ್ಲ, ಅದು ಕೊನೆಯ ಹಂತದವರೆಗೆ ಅದನ್ನು ಫಾಲೋ ಅಪ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಸೊ ನಾವು ಇಲ್ಲಿ ಏನು ಫೌಂಡೇಶನ್ ಕೊಡ್ತಿರ್ತೀವಲ್ಲ, ಅದು ಮುಂದೆ ಮಕ್ಕಳ ಭವಿಷ್ಯಕ್ಕೆ ಅದು ಅಡಿಗಲ್ಲು ಅಂತ ಹೇಳಿಕ್ಕೆ ಸಾಧ್ಯ. ನಾವು ಮೇನ್ ಆಗಿ ಪ್ರಾಥಮಿಕ ಹಂತದಲ್ಲಿ ಮಕ್ಕಳನ್ನ ನಿರ್ಮಾಣ ಮಾಡಲಿಲ್ಲ ಅಂದರೆ, ಸೊ ಮುಂದೆ ಅವರು ಅದನ್ನು ಅವರು ಬೆಳೆಸ್ಕೊಳಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಮುಖ್ಯವಾಗಿ ಇಲ್ಲಿ ಚಿಕ್ಕ ಮಕ್ಕಳಿಗೆ ನರ್ಸರಿ ಕೆಜಿಯಿಂದ ಹಿಡಿದು ಅವ್ರನ್ನ ನಾವು.